ಹಲೋ ಏನಣ್ಣ ನಾ ಎಷ್ಟೊಂದು ಬಗ್ತಾ ಇದ್ದೇವಿ ಸರ್ ಅಯ್ಯೋ ನಾಯಿ ಬಗ್ತೈತೆ ಸೊಳ್ಳೆ ಬೇರೆ ಇಳಿತಾವೆ ಇಲ್ಲಿ ಈ ತಗಡೆಗೆ ಏನ್ ಮಾಡಲ್ರ ಮನೆ ಚಿಕ್ಕದು ಯಾರು ನೀವು ಯಾರು ಹೇಳಿ ಸ್ವಾಮಿ ನೀವು ನಮಸ್ತೆ ಸರ್ ಹಲೋ ಸರ್ ನಮಸ್ತೆ ನಮಸ್ಕಾರ ಸ್ವಾಮಿ ಇಲ್ಲ ನಾನು ಸಾರ್ ಮೇಡಂ ಮೇಡಮ್ ನಾನ್ ಮೇಡಂ ಸರ್ ಮಮತಾ ಅಂತ ಹೇಳಿ ಮೇಡಂ ಅವರೇ ನಾನು ನೀನು ತುಂಬಾ ಅಭಿಮಾನಿ ಆಗಿಬಿಟ್ಟಿದ್ದೀನಿ ಸರ್ ನೀವು ತುಂಬ ನಿಮ್ಮ ರೆಕಾರ್ಡಿಂಗ್ ಎಲ್ಲ ಕೇಳಿ ನನಗೆ ತುಂಬಾ ನಗು ಬರುತ್ತೆ ಹಾಂ ಮನಸ್ಸಲ್ಲಿರತಕ್ಕಂಥ ನೋವು ಎಲ್ಲ ಮರೆತು ನಾವು ತುಂಬ ಕುಣಿದಾಡಿತ್ತಂತ ಬರುತ್ತೆ ನಿಮ್ಮ ರೆಕಾರ್ಡಿಂಗ್ ಕೇಳಿದ ತಕ್ಷಣ ನಮಗೆ ಎಷ್ಟೇ ಬಿಪಿ ಪಿ ಇರಲಿ ಕಮ್ಮಿ ಆಗುತ್ತೆ ಸರ್ ದೇವರು ನಿಮಗೆ ಆಯುರ್ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಿರಲಿ ಸರ್ ನೀವು ತುಂಬ ಚೆನ್ನಾಗಿರ್ಬೇಕು ಸರ್ ಏನೋ ದೇವರು ನಿಮ್ಮ ಆಶೀರ್ವಾದ ಅದು ಏನ್ ನೀವು ಕೆಟ್ಟ ಮಾತುಗಳು ಅವಾಗ ಏನು ಲಕ್ಷ ಲಕ್ಷ ಗಟ್ಟಲೆ ಅಭಿಮಾನಿಗಳು ಇದಾರೆ ಅಣ್ಣ ಗಳು ಇಲ್ಲ ನಿಮ್ಗ ಅಭಿಮಾನಿಗಳು ಇಡೀ ಕರ್ನಾಟಕದಾಗ ಮಿಂಚಾರ ಇಲ್ಲಿ ನಮ್ದು ಮಳೆ ಬಂದ್ರೆಲ್ಲಾ ಬಕೆಟ್ ಇಕ್ಬೋದು ಮನೆಗೆ ಆಮೇಲೆ ಯಾತ್ರದ ಏನು ಇಲ್ಲ ಏನ್ ಮಿಂಚಾ ಇದನ್ನು ಏನು ಗುಡ್ಕ್ತಾ ಇದ್ನು ಗುಡ್ಗಿ ಮಿಂಚು ಬಂದ್ ಮಳೆ ಬಂದ್ರೆಲ್ಲ ಮನೆ ಸ್ವಾಮಿ ಅಕ್ಕ ಅದು ಸಿರಿತನ ಅವೆಲ್ಲ ಸಹಜ ಅದು ನಿಮ್ಮಂತ ಕಲಾವಿದ್ರಿಗೆ ಆತರ ಟ್ಯಾಲೆಂಟ್ ಇದೆಯಲ್ಲ ಏನ್ ಟ್ಯಾಲೆಂಟ್ ಇಲ್ಲ ಅಕ್ಕ ನಾನು ಮಾತಾಡೋದು ಫೋನ್ ಕೆಟ್ಟ ಕೆಟ್ಟ ಮಾತಾಡೋದಕ್ ಬಯ್ಯದ ಅಷ್ಟೇ ಅಷ್ಟೇ ಅಕ್ಕ ನಾನು ಇನ್ನೇನ್ ಅದ್ರಾಗ ಏನ್ ಏನಿಲ್ಲ ನಾ ಕಲ್ ಪ್ರಾಕ್ಟೀಸ್ ಮಾಡಿ ನಾಟಕ ಆಡೋದಾ ಏನೊಲ್ ರೇಗಿಸ್ಟಾರ್ ಕಣಕ್ಕ ಸುಮ್ ಸುಮ್ಕ ಇದ್ದಂಗೆ ಏನ್ ನೋಡಿ ನಿಮ್ ಹಂಗೇನಾ ನಾವು ನಿಮ್ಮ ಅಭಿಮಾನಿಗಳು ಅಣ್ಣ ಅಂತ ಅಂತ ಅಂತಾರೆ ಆಮೇಲೆ ನಾನು ಗಂಡ ಸತ್ತೋಗಿದ್ದಾನೆ ನಿನ್ ನಿಮ್ಮ ಬೇಜಾರ್ ಮಾಡ್ಕೊಬೇಡಿ ಕೆಟ್ಟ ಪದ ಮಾತಾಡಕ್ ಹೋಗ್ಬೇಡಿ ಬಿಡಿ ಅವೆಲ್ಲ ನಿಮ್ ಅಡ್ರೆಸ್ ಸರ್ ನಾನು ನಿಮ್ ಬಂದು ನಿಮ್ಮನ್ನ ಮೀಟ್ ಮಾಡ್ಬೇಕಾಯ್ತಲ್ಲ ಸರ್ ನಂದು ಬಿ ಎನ್ ಹಾ ಲೇಟ್ ನರಸಿಂಹಪ್ಪ ಬಳ್ಳಾಪುರ ಮೂರ್ನಳ್ಳಿ ಪೋಸ್ಟ್ ಬರ್ಕಂಡ್ರ ಬರ್ಕಂಡ್ ಹೇಳಿ ಸರ್ ಮೂರ್ನಳ್ಳಿ ಪೋಸ್ಟ್ ತುಮಕೂರು ತಾಲೂಕು ತುಮಕೂರು ಡಿಸ್ಟಿಕ್ ತುಮಕೂರ್ ನಿಮ್ಮ ಊರು ನಿಮ್ಮೂರು ಗ್ರಾಮಾಂತರ ತುಮಕೂರು ಗ್ರಾಮಾಂತರ ನಿಮ್ಗೆ ನಾನು ಎಲ್ಲಿ ಬಂದ್ರೆ ಫೋನ್ ಮಾಡಿದ್ರೆ ಬರ್ತೀರಾ ಸರ್ ನೀವು

ಆಯ್ತಕ್ಕ ಮೊದ್ಲೇ ಹೇಳಿ ಮೊದ್ಲೇ ಹೇಳಿದೆ ಸ್ವಾಮಿ ಇದು ಆಯ್ತರಕ್ಕ ಒಳ್ಳೇದ್ ಮಾಡ್ಲಿದ್ರು ಅಕ್ಕ ಒಳ್ಳೇದ್ ನಮ್ಮನೆ ಮಕ್ಕಳನ್ನೇ ಗಂಡ ಮಕ್ಕಳು ದೇವ್ರು ಅಂತ ಅದನ್ನೇ ಸಾಕಿ ಅಕ್ಕ ಆಯ್ತು ಅದಂಗೆ ಸಾಕ್ತಾ ಇದೀನಿ ಸರ್ ನಾನು ಇಂಜಿನಿಯರ್ ಇಂಜಿನಿಯರ್ ವರ್ಕ್ ಮಾಡ್ಕೊಂಡು ಇದು ಮಾಡ್ತಾ ಇದೀನಿ ಸ್ಟ್ಯಾಂಡರ್ಡ್ ಓದಿಸ್ತಾ ಇದೀನಿ

ಲಾಸ್ಟಿ ಹೊಡಿಯಾದ ಗೂಟ ಥಡಿ ಕಣಂಗೆ ಆಗತ್ತಲ್ಲ ನನಗೆ ಮಾತ್ರೆಗಳು ನೂರು ಖಾಲಿ ಆದ್ವೇನು ಆಯ್ತಕ್ಕ ಇದು ಅಲ್ಲ ಸರ್ ಒಂದ್ ನಿಮಿಷ ನಾನ್ ಮಾತಾಡಕ್ ಅವಕಾಶ ಮಾಡ್ಕೊಡಿ ನಮ್ದು ಸಪ್ರೇಟ್ ಆಗಿ ರೂಮ್ ಇದೆ ಅಯ್ಯೋ ಅಯ್ಯೋ ತಾಂಡೋದ್ ಅದೇ ಅದೇ ಜಾಗ ಹೋಗ್ತಾ ಇದ್ ಮಾತು ಅದೇ ಜಾಗ ನಮ್ದು ಸಪ್ರೇಟ್ ಆಗಿ ರೂಮ್ ಇದೆ ಅಂದ್ರೆ ಸರ್ ನೀವ್ ನಾನು ಸರ್ ನಾನ್ ನಿಮ್ ಹತ್ರ ಒಂದೇ ಒಂದ್ ಡೈರೆಕ್ಟ್ ಮಾತಾಡ್ತೀನಿ ಏನಕ್ಕೆ ಫೋನ್ ಮಾಡ್ತಾರೋ ಒಬ್ಬನ ಕಂಟಿನ್ಯೂ ಮಾಡ್ಲಿಲ್ವಲ್ಲ ನನಗೆ ಸರ್ ನಾನು ಹೇಳಿ ಅಕ್ಕಾರೆ ನಿಮ್ಮ ಹತ್ರ ಒಂದೇ ಒಂದು ಮಾತು ಕೇಳಿಲ್ಲ ಸರ್ ಬೇಜಾರು ಮಾಡ್ಕೊಂಬಿಡಿ ಇದೊಂದು ಕೆಳಗಡೆ ಒಂದು ಬಿಟ್ಬಿಟ್ಟು ಇನ್ನೇನ್ ಕೇಳಿ ಅಕ್ಕ ನಾವು ಬೇಕಾದ್ರೆ ನೋಡಿ ಎಲ್ಲಿ ತಂದು ಕೊಡು ಅಂದ್ರೆ ಅಕ್ಕಿ ರಾಗಿ ಮಾಡಿರ ತಂದು ಕೊಡ್ತೀನಿ ಅದೇ ರಾಗಿ ಅಕ್ಕಿ ಅಕ್ಕಿ ರಾಗಿ ಬೇಳೆಗೆ ತಿನ್ನೋದಕ್ಕೆ ಉಣ್ಣೋದಕ್ಕೆ ನಮ್ಗೆ ಏನು ಕೊರತೆ ಇಲ್ಲ ಸರ್ ಬತ್ತಾಯ್ತು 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 ಅಲ್ಲಿಗೆ ಓ ಹೇಳಿ ಅಕ್ಕಾರೆ ಮಾತ್ರ ಹ್ಮ್ ನಾವಿಬ್ರು ಜೊತೆಯಲ್ಲಿ ಸೇರ್ಕೊಂಡು ಲೈಟ್ ಮೂರ್ ಸಲ ಮೆಟ್ನಾಗ ಬದಂಗ ಯಾವಾಗ ಗಂಡತಿ ಇರೋದು ಅವ್ರ ಅಂದ್ರೂ ಇದ್ ಕೇಳಿ ಕೇಳಿ ಒಂದು ಇನ್ನ ಎರಡು ಡ್ರಾಯರ್ ಚೆನ್ನಾಗಿದವ ನಮನ್ ಯಾಕೆ ಸಂಸಾರ ಮನೆ ಸೊಳ್ಳೆಗಳು ಕಡಿತಾವೆ ಈಟ ಕಡೆ ಚಾರ್ಜ ಕೊಡ್ತಾರೆ ನಮ್ಮ ಮನೆಗೆ ಅಲ್ಲ ಸೊಳ್ಳೆಗಳು ಬನಿಕ್ ಅಲ್ಲ ಒಂದ್ ನಿಮಿಷ ನೀವ್ ಲೇಡಿಸ್ಗೆ ಫಸ್ಟ್ ಪ್ರಿಪೈನ್ಸ್ ಕೊಡ್ಬೇಕ್ ನೀವು ನಾ ಏನ್ ಗೊತ್ತಾ ನೀವು ನಾವು ಯಾವಾಗ ಬೇಕಾದ್ರು ಮಾತಾಡಬೇಕಾದ್ರೆ ನಾವು ಫಸ್ಟ್ ಲೇಡೀಸ್ ಫಸ್ಟ್ ಮಾತಾಡ್ಬೇಕು ಸರ್ ಲೇಡಿಸ್ ಪಸ್ಟ್ ಮಾತಾಡ್ಬೇಕು ಅಂತಂದ್ರೆ ನಾವಿಬ್ರು ಏನಕ್ ಮಾಡ್ತಾರ ಎಲ್ಲಿ ವೆಂಕರ್ಣ ಸ್ವಾಮಿ ನಾವು ನೀವೆಲ್ಲಾ ಒಪ್ಪದ್ರೆ ನಾವಿಬ್ರು ಜೊತೆಯಲ್ಲಿ ಸೇರ್ಕೊಂಡು ಯಾವ್ದಾದ್ರು ಒಂದು ಟೆಂಪರಲ್ಲಿ ಮದುವೆ ಆಗ್ಬಿಟ್ಟು ಲೈಫ್ ನ ಲೀಡ್ ಮಾಡ್ಕೊಂಡು ಹೋಗ್ಬೋದು ಸರ್ ನೀವೇನು ನನಗೆ ಏನು ಕೊಡ್ಬೇಕಾಗಿಲ್ಲ ಬೇಕಾದ್ರೆ ನಾನು ತಿಂಗಳ ನಿಮ್ಗೆ ಒಂದು ಹತ್ತು ಸಾವಿರ ಸಂಬಳ ಕೊಡ್ತೀನಿ ಏನಿಲ್ಲ ನಾವು ರೂಮ್ ಅಲ್ಲಿ ಮಾಮೂಲಿ ಏಕಾಂತದಲ್ಲಿ ಸೇರ್ಕೊಂಡು ನಮ್ದು ಸಪ್ರೇಟ್ ಸಪ್ರೇಟ್ ರೂಮ್ ಇದೆ ನಿಮ್ದು ಅಂಡ್ರಿ ಬೇರೆ ಅದು ಅರ್ಧೋಗಿರೋದು ಯಾಕಂಬರ್ಬಿಡಿ ಸರ್ ಬರ್ಬೇಕಾದ್ರೆ ನಂಗೆ ನೋಡ್ರೆ ತುಂಬಾ ನಾಚಿಕೆ ಆಗುತ್ತೆ ಅದು ತಿಕ್ಕುತ್ತವೆಲ್ಲ ತೂತ ತೂತ ಬಿದ್ದಿರೋದಾ ತಾಯಿ ಅಕ್ಕ ಈ ಮಳೆಗಾಲ ಟೈಮು ಸೊಳ್ಳೆ ಈಚೆಗಡೆ ಚಾಪೇ ಅಲ್ಲಿಗೆ ಹೋಗಾರ ಎಲ್ಲ ಮಕ್ಕಳ ಮರಿಲ್ಲ ಈಚೆಗೆ ಹಾಕ್ತಾರ್ತಾ ಕಟ್ಕೊಡಕಾಲಿಗೆ ಬಿಡುತ್ತಿದ್ದ ಬೇರೆ ಕಡೆ ಅಲ್ಲ ಸರ್ ಒಂದ್ ನಿಮಿಷ ನಮಗೂ ನೀವು ಮಾತಾಡಕ್ ಅವಕಾಶ ಕೊಡ್ಬೇಕು ಎಷ್ಟು ಮಾತಾಡ್ತಿ ಅಕ್ಕ ತಲೆ ನೋವು ಬಂತು ನೆಗಡೆ ನಾಗ ಮೂಗ್ ಬೇರೆ ಕಟ್ಕೊಂಡಿ ಒಂದು ನಿಮಿಷ ಸರ್ ಅವಕಾಶ ಮಾಡ್ಕೊಡಿ ಪರಮಾತ್ಮ ಯಾವ್ದೇರು ಇಲ್ವೇನು ಪರಮಾತ್ಮ ನೀ ಅಲ್ಲ ಸರ್ ನಿಮ್ ತೂತ ತೂತಾಗಿದ್ಯಲ್ಲ ಅದು ಮುಂದ್ಗಡೆ ಆಗಿದ್ಯಾ ಹಿಂದ್ಗಡೆ ಆಗಿದ್ಯ ಸರ್ ಅಲ್ಲ ಮುಂದ್ಗಡೆ ಆಗಿದ್ರೆ ಹೋಗ್ಬೇಕಾದ್ರೆ ಹಂಗೆ ಏನ್ ತೆಗಿಯಂಗಿಲ್ಲ ಹಿಂದ್ಗಡೆ ಆಗಿದ್ರೆ ಇವರ್ ಬೇಕಾದ್ರೆ ಬಿಚ್ಚಂಗೇ ಇಲ್ಲ